ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣಾ ಘಟಕ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕ್ಯಾಂತುಂಗೆರೆ ಮಂಡ್ಯ ಹಾಗೂ ಜಿಲ್ಲಾ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ ಪ್ರಯುಕ್ತ ಶಿಕ್ಷಾಬಂದಿಗಳಿಗೆ ಏಡ್ಸ್ ಕುರಿತು ಅರಿವಿನ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಕಾರಾಗೃಹದ ಆವರಣದಲ್ಲಿ ಆಯೋಜಿಸಲಾಯಿತು. ಗಣ್ಯರು ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ಡಾಸ್ಕೋ ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ಆಶಾಲತಾ ಮಾತನಾಡಿ, ಜಾಗತಿಕವಾಗಿ ಮಾರಕವಾಗಿರುವ ಏಡ್ಸ್ ಕಾಯಿಲೆ ಬಗ್ಗೆ ಮುನ್ನೆಚ್ಚರಿಕೆ ವಹಿಸುವಂತೆ ಜಾಗೃತಿ ಮೂಡಿಸುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಎಚ್ಐವಿ ವೈರಸ್ ಮನುಷ್ಯನ ದೇಹದ ರೋಗನಿರೋಧಕ ಶಕ್ತಿಯನ್ನು ಹಂತ ಹಂತವಾಗಿ ನಾಶಗೊಳಿಸಿ ವ್ಯಕ್ತಿಯನ್ನು ದುರ್ಬಲಗೊಳಿಸುತ್ತದೆ. ಈ ಕಾಯಿಲೆಯನ್ನು ಸಂಪೂರ್ಣವಾಗಿ ಗುಣಪಡಿಸಲು ಸಾಧ್ಯವಿಲ್ಲ. ಆದರೆ ಸೂಕ್ತ ಚಿಕಿತ್ಸೆಯು ರೋಗಿ ಬದುಕಿರುವವರೆಗೆ ಉತ್ತಮ ಜೀವನ ನಡೆಸಲು ಅನುವಾಗಲಿದೆ. ಎಚ್ಐವಿ ಸೋಂಕಿತರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಗೋಪ್ಯವಾಗಿ ಮತ್ತು ಉಚಿತವಾಗಿ ಚಿಕಿತ್ಸೆ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ವಿಶ್ವ ಆರೋಗ್ಯ ಸಂಸ್ಥೆಯು ವಿಶ್ವ ಏಡ್ಸ್ ದಿನಾಚರಣೆ ಅಂತ ಆಚರಿಸ್ಕೊಂಡು ಬಂದಿದೆ. ಇದರ ಮುಖ್ಯ ಉದ್ದೇಶ ಏನಂತಂದರೆ, ಮೊದಲನೇದಾಗಿ ಸಾರ್ವಜನಿಕರಿಗೆ ಎಲ್ಲರಿಗೂ ಎಚ್ ಐ ವಿ ಬಗ್ಗೆ ಅರಿವು ಮೂಡಿಸುವಂಥದ್ದು. ಅಂದರೆ ಎಚ್ ಐ ವಿ ರೋಗ ಯಾವ ಥರ ಬರುತ್ತೆ ಮತ್ತು ಅದನ್ನು ತಡೆಗಟ್ಟೋದ ನಿಯಂತ್ರಿಸೋದಕ್ಕೆ ಏನೇನು ಮಾಡಬೇಕು ಅನ್ನೋಂಥ ಅರಿವು ಮೂಡಿಸೋದೊಂದು ಕಾರ್ಯಕ್ರಮ. ಜೊತೆಗೆ ಈ ಎಚ್ ಐ ವಿ ರೋಗದಿಂದ ಬಳಲ್ತಿರೋರು ಎಷ್ಟೊಂದು ಜನ ಸಾವನ್ನಪ್ಪಿದ್ದಾರೆ, ಅವ್ರನ್ನ ನಾವು ಸ್ಮರಣಾರ್ಥ ದಿನ ಒಂದು ಇದೊಂದು ದಿನ. ಮತ್ತು ಎಚ್ ಐ ವಿ ಸೋಂಕರಿಂದ ಸಾವನ್ನ ನಾವು ಸೊನ್ನೆ ಮಾಡಬೇಕು ಅನ್ನೋ ಉದ್ದೇಶ ಒಂದು ಉದ್ದೇಶದಿಂದ ನಾವು ವಿಶ್ವ ಏಡ್ಸ್ ದಿನಾಚರಣೆನ ವಿಶ್ವ ಆರೋಗ್ಯ ಸಂಸ್ಥೆಯು ಆಚರಿಸ್ಕೊಂಡು ಬಂದಿದೆ. ಅದೇ ರೀತಿ ನಾವು ಇವತ್ತು ಇಲ್ಲಿ ನಮ್ಮ ಸರ್ನ ನಾವು ಕೇಳ್ಕೊಂಡಾಗ ಇವತ್ತು ಇಲ್ಲೇ ಕಾರ್ಯಕ್ರಮ ಮಾಡೋಣ ಅಂತ ಅವರು ಅನುಮತಿ ಕೊಟ್ಟಿರೋದಕ್ಕೆ ನಾವು ಕಾಲೇಜು ಎಲ್ಲಾನು ಬಿಟ್ಟು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದು. ಯಾಕೆಂದರೆ ಸೂಪರ್ಡೆಂಟ್ ಸರ್ ಅವರು ಎಲ್ಲ ನಮ್ಮ ಆರೋಗ್ಯ ಕಾರ್ಯಕ್ರಮದಲ್ಲೂ ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಜೊತೆಗೆ ಅವರು ಕೌನ್ಸಿಲರ್ ಆಗಿರೋದ್ರಿಂದ ಅವ್ರಿಗೆ ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಇದೆ. ಎಚ್ ಐ ವಿ ಅನ್ನೋದು ಯಾವ ಥರ ಬರುತ್ತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ನಮ್ಮ ಸರ್ಕಾರದಿಂದ ಸಿಗುವ ಸೌಲಭ್ಯಗಳೇನಂತಂದರೆ, ಎಚ್ ಐ ವಿ ಟೆಸ್ಟ್ ಮಾಡಿಸ್ಕೊಳ್ಳೋಕ್ಕೆ ನೀವೇನು ದೊಡ್ಡ ಹಾಸ್ಪಿಟ್ಲಿಗೆ ಬರಬೇಕಾಗಿಲ್ಲ. ನಮ್ಮಲ್ಲಿ ಹನ್ನೊಂದು I C T C ಕೇಂದ್ರ ಅಂತಿದೆ. ಜೊತೆಗೆ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಎಲ್ಲಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಲ್ಲ ಹಳ್ಳಿ ಮಟ್ಟದಲ್ಲಿದೆ, ಅಲ್ಲೂ ಎಚ್ ಐ ವಿ ಟೆಸ್ಟ್ನ ಮಾಡ್ತಾರೆ. ಜೊತೆಗೆ ಎಚ್ ಐ ವಿ ಟೆಸ್ಟ್ ಮಾಡೋಕ್ಕೂ ಮೊದಲು ಕನ್ಸೆಂಟ್ ತಗೊಂಡು ಎಚ್ ಐ ವಿ ಟೆಸ್ಟ್ ಮಾಡುವಂಥದ್ದು. ಮತ್ತು ಇದೆಲ್ಲ ಉಚಿತ, ಎಚ್ ಐ ವಿ ಟೆಸ್ಟ್ ಉಚಿತ ಮಾ ಉಚಿತವಾಗಿ ಮಾಡುವಂಥದ್ದು. ಜೊತೆಗೆ ಟ್ರೀಟ್ಮೆಂಟು ಅಷ್ಟೇ, ನಮ್ಮಲ್ಲಿ ಎ ಆರ್ ಟಿ ಕೇಂದ್ರ ಅಂತಿದೆ. ನಮ್ಮ ಜಿಲ್ಲೆಯಲ್ಲಿ ಒಂದು ಮಂಡ್ಯ ಮೆಡಿಕಲ್ ಕಾಲೇಜಲ್ಲೂ ಎ ಆರ್ ಟಿ ಕೇಂದ್ರ ಅಂತಿದೆ, ಮತ್ತು ಏಮ್ಸಲ್ಲೂ ಎ ಆರ್ ಟಿ ಕೇಂದ್ರ ಅಂತಿದೆ.
ಈ ಮಾತ್ರೆಗಳನ್ನ ನೀವೇನಾದರೂ ಹೊರಗಡೆ ತಗೊಂಡ್ರೆ ಅದು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚಾಗುವಂಥ ಮಾತ್ರೆಗಳು, ಆ್ಯಂಟಿವೈರಲ್ ಡ್ರಗ್ಸು ಇವೆಲ್ಲ ಉಚಿತವಾಗೇ ಕೊಡುವಂಥದ್ದು. ಜೊತೆಗೆ ಇದ್ರ ಜೊತೆಗೆ ಬರೀ ಹಾಸ್ಪಿಟ್ಲಲ್ಲಿ ಅಷ್ಟೇ ಅಲ್ಲ, ನಾವು ಇಂಟಿಗ್ರೇಟೆಡ್ ಹೆಲ್ತ್ ಕ್ಯಾಂಪ್ ಅಂತ ಅವಾಗಲೇ ಹೇಳಿದ್ರು. ನಮ್ಮ ಎನ್ ಜಿ ಒ ಸಂಸ್ಥೆ ನಮ್ಮ ಜೊತೆ ಕೆಲಸ ಮಾಡ್ತಾ ಇರುವಂಥದ್ದು I V D ಮತ್ತು ಆಶೋದಯ ಅಂತ ಒಂದು ಸಂಸ್ಥೆ ಇತ್ತು. ಇವರೆಲ್ಲರ ಸಂಸ್ಥೆಯ ನಾವು ಅವರ ಸಪೋರ್ಟಿಂದ ನಾವು ಇಂಟಿಗ್ರೇಟೆಡ್ ಹೆಲ್ತ್ ಕ್ಯಾಂಪ್ ಅಂತ ಹಳ್ಳಿಗಳಲ್ಲೂ ಮಾಡ್ತೀವಿ. ಸೊ ನಮ್ಮಲ್ಲಿ ಹೈ ರಿಸ್ಕ್ ವಿಲೇಜಸ್ ಅಂತ ಇದೆ, ಅಲ್ಲಿ ನಾವು ಪ್ರತಿನಿತ್ಯ ನಾವು ಕ್ಯಾಂಪ್ ಮಾಡ್ತೀವಿ. ಅದೇ ರೀತಿ ಇಲ್ಲೂ ಪ್ರತಿ ತಿಂಗಳು ಎರಡನೇ ಮಂಗಳವಾರ ಕ್ಯಾಂಪ್ ಮಾಡ್ತೀವಿ ಇಲ್ಲಿ, ಮತ್ತು ಸ್ವಧಾರ ಹೋಮ್ಸ್ ಅಂತೆಲ್ಲ. ಇದ್ರಿಗೆ ಏನಂದರೆ ಜನಗಳೇ ನಮ್ಮ ಹತ್ರ ಬರದೇ ಇದ್ರೂ ನಾವೇ ಅಲ್ಲಿ ಹೋಗಿ ಟೆಸ್ಟ್ ಮಾಡ್ತಾ ಇದ್ದೀವಿ. ಅದರಿಂದ ಹೈ ರಿಸ್ಕ್ ಗ್ರೂಪ್ ಏನಿದೆ, ನೀವು ನಂಬ್ತೀರೋ ಇಲ್ವೋ, ಇವಾಗ ನಮ್ಮ ಗಣನೀಯವಾಗಿ ನಂಬರ್ಸ್ ಕಮ್ಮಿ ಆಗಿದೆ. ಎರಡು ಸಾವಿರದ ಹದಿನೈದಕ್ಕೆ ಹೋಲಿಸಿದ್ರೆ ಎರಡು ಸಾವಿರದ ಹದಿನೈದಲ್ಲಿ ವರ್ಷಕ್ಕೆ ನಾವು ಆರುನೂರಿಂದ ಏಳ್ನೂರು ಕೇಸು ಬರ್ತಾ ಇತ್ತು. ನಾವು ಒಂದು ಲಕ್ಷ ಮೇಲೆ ನಾವು ಟೆಸ್ಟ್ ಮಾಡ್ತೀವಿ ಪ್ರತಿ ವರ್ಷ. ಮತ್ತು ಗರ್ಭಿಣಿಯರೂ ಅವಾಗ ಒಂದು ಐವತ್ತರಿಂದ ನೂರು ಬರ್ತಾ ಇತ್ತು. ಇವಾಗ ಕಳೆದ ಮೂರ್ನಾಲ್ಕು ವರ್ಷದಿಂದ ನಮಗೆ ಪ್ರತಿ ವರ್ಷ ಮುನ್ನೂರೈವತ್ತಿಂದ ನಾನ್ನೂರು ಕೇಸ್ ಬರ್ತಾ ಇದೆ. ಬಟ್ ಇದರಿಂದ ನಾವು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಮೊದಲನೇದಾಗಿ ನಿಮಗೆ ಎಚ್ ಐ ವಿ ಬಗ್ಗೆ ಅರಿವು ಇರಬೇಕು. ಒಂದು ಅಕಸ್ಮಾತ್ ತೋರಿಸ್ಕೊಂಡ್ಬಿಟ್ರೆ ಏನಾಗುತ್ತೋ ಅನ್ನೋ ಭಯ ಇದ್ದರೆ ನಾವು ಯಾವುದೇ ಕಾರಣಕ್ಕೂ, ಎಷ್ಟು ಜನ ನಾನೇ ನೋಡಿದ್ದೀನಿ, ನಾವು ಹಳ್ಳಿ ಮಟ್ಟದಲ್ಲೂ ಕೆಲಸ ಮಾಡಿ ಬಂದಿರೋದು, ಎಷ್ಟು ಜನ ನನಗೆ ಗೊತ್ತಿರೋರು ಇನ್ನೂ ಜೀವಂತವಾಗಿ ಇದ್ದಾರೆ ಕರೆಕ್ಟಾಗಿ ಮಾತ್ರೆ ತಗೊಳ್ತಾ ಇರೋದ್ರಿಂದ. ನಾವು ಕರೆಕ್ಟಾಗಿ ಯಾರೋ ಒಬ್ಬರು ಸರಿಯಾಗಿ ತೋರಿಸ್ಕೋದೆ, ಅವ್ರೇನಾದ್ರು ಎಚ್ ಐ ವಿ ಅಂತ ಗೊತ್ತಿದ್ರು ಅವ್ರಿಗೆ ಗೊತ್ತಿಲ್ಲದೆ ಮದುವೆ ಮಾಡಿಕೊಂಡ್ರೆ ಮತ್ತೆ ಅದರಿಂದ ಹೆಂಡ್ತಿಗೂ ಬರುವಂಥದ್ದು, ಹೆಂಡ್ತಿಯಿಂದ ಮಗುಗೂ ಬರುವಂಥದ್ದು. ಇವಾಗ ಏನಂತಂದರೆ ಅದಕ್ಕೋಸ್ಕರನೇ ನಾವು ಎಲ್ಲ ಗರ್ಭಿಣಿ ಸ್ತ್ರೀಯರಿಗೂ ಎಚ್ ಐ ವಿ ಟೆಸ್ಟ್ ಕಂಪಲ್ಸರಿಯಾಗಿ ಮಾಡಿಸ್ತೀವಿ.
ಮಿಮ್ಸ್ನ ಸಮುದಾಯ ವೈದ್ಯಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸುಭಾಷ್ ಉಪನ್ಯಾಸ ನೀಡುತ್ತಾ ಮಾತನಾಡಿ, ಅಸುರಕ್ಷಿತ ಲೈಂಗಿಕ ಸಂಪರ್ಕ, ಸೋಂಕಿತ ರಕ್ತದ ವರ್ಗಾವಣೆ ಅಥವಾ ಸೋಂಕಿತ ವ್ಯಕ್ತಿಗೆ ಬಳಸಿದ ಚುಚ್ಚುಮದ್ದಿನ ಹಂಚಿಕೆ ಮೂಲಕ ಎಚ್ಐವಿ ಸೋಂಕು ಹರಡುತ್ತದೆ. ಈ ರೋಗದ ಬಗ್ಗೆ ಇಂದಿಗೂ ಸಮಾಜದಲ್ಲಿ ಅನೇಕ ತಪ್ಪು ಕಲ್ಪನೆಗಳು ಇದ್ದು, ರೋಗಿಗಳನ್ನು ಕೀಳಾಗಿ ನೋಡುವ ಪ್ರವೃತ್ತಿ ಕಂಡುಬರುತ್ತಿದೆ. ಈ ತಪ್ಪು ಕಲ್ಪನೆಗಳನ್ನು ನಿವಾರಿಸಲು ಮತ್ತು ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನವನ್ನು ಆಚರಿಸಲಾಗುತ್ತದೆ ಎಂದು ಹೇಳಿದರು. ವಿಶ್ವ ಏಡ್ಸ್ ದಿನವು ಕೇವಲ ಒಂದು ಆಚರಣೆ ಅಲ್ಲ, ಇದು ಜೀವ ಉಳಿಸುವ ಜಾಗೃತಿ ಅಭಿಯಾನ. ರೋಗದ ಬಗ್ಗೆ ಸರಿಯಾದ ಮಾಹಿತಿ, ತಡೆಗಟ್ಟುವಿಕೆ ಮತ್ತು ರೋಗಿಗಳಿಗೆ ಮಾನವೀಯತೆ ಸಲ್ಲಿಸುವುದು ಈ ದಿನದ ಮೂಲ ಉದ್ದೇಶ ಎಂದು ವಿವರಿಸಿದರು.
ನಮ್ಮ ದೇಹದ ಒಂದು ರೋಗ ನಿರೋಧಕ ಶಕ್ತಿ ಇಲ್ಲ ಅಂತಂದ್ರೆ ನಮಗೆ ಎಲ್ಲ ರೀತಿಯ ರೋಗಗಳು, ಸಾಮಾನ್ಯವಾಗಿ ಬರುವಂಥ ರೋಗಗಳು, ಒಂದು ನೆಗಡಿ ಇರ್ಬೋದು, ಕೆಮ್ಮಿರ್ಬೋದು, ಅಥವಾ ಬೇದಿ ಆದ್ರೆ, ಅಥವಾ ಏನಾದರೂ ಒಂದು ತಿನ್ಬಿಟ್ಟು ಹೊರಗಡೆ ಏನಾದ್ರು ತಿಂದು ಬೇದಿ ಏನಾದ್ರು ಆದ್ರೆ, ಅದರಿಂದ ನಾವು ಹೊರಗಡೆ ಬರ್ಲಿಕ್ಕೆ, ಹುಷಾರಾಗ್ಲಿಕ್ಕೆ ನಮ್ಮ ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರೆ ಬೇಗ ಹುಷಾರಾಗ್ತೀವಿ, ಆಂಟಿಬಯೋಟಿಕ್ ತಗೋತೀವಿ, ಹುಷಾರಾಗ್ತೀವಿ. ಆದ್ರೆ ಹೆಚ್ ಐ ವಿ ಬಂದು ಏಡ್ಸ್ ಮಟ್ಟಕ್ಕೆ ಹಂತಕ್ಕೆ ಹೋದ್ರೆ ಸಾಮಾನ್ಯವಾಗಿ ನಮಗೆ ಏನು ತೊಂದರೆ ಉಂಟು ಮಾಡುವಂತಹ ನೆಗಡಿ, ಕೆಮ್ಮು, ಬೇದಿ, ವಾಂತಿ ಇವೆಲ್ಲ ಏನು ರೋಗಗಳು, ಟೈಫಾಯ್ಡ್ ಅಂತ ಏನ್ ಹೇಳ್ತೀವಿ, ಟಿ ಬಿ ಅಂತ ಹೇಳ್ತೀವಿ, ಅವೆಲ್ಲ ಇನ್ನೂ ಹೆಚ್ಚು ತೊಂದರೆಗಳನ್ನ ಉಂಟು ಮಾಡಿ ನಮ್ಮ ಬೇ ನಮ್ಮ ಜೀವ ಬೇಗ ಹೋಗೋದಕ್ಕೆ ಅವಕಾಶ ಆಗೋಗುತ್ತೆ. ಸೊ ಮುಖ್ಯವಾಗಿ ನಾವು ಹೆಚ್ ಐ ವಿ ಏಡ್ಸ್ ಬಗ್ಗೆ ಮೇಡಮ್ ಆಗ್ಲೇ ಹೇಳ್ದಾಗೆ ಒಂದು ಹೇಗೆ ಬರ್ದೇ ಇರೋದು, ಅದನ್ನ ತಡೆಗಟ್ಟೋದು ಹೇಗೆ ಅನ್ನೋದನ್ನ ತಿಳ್ಕೋಬೇಕು. ಮತ್ತೆ ಈಗಾಗಲೇ ಹೆಚ್ ಐ ವಿ ಏಡ್ಸ್ ಬಂದಿರೋರು ಏನ್ ಮಾಡ್ಬೇಕು, ಅವ್ರ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋದು ಅಂತಂದ್ರೆ ನಾಲ್ಕೇ ಮಾರ್ಗದ ಮುಖಾಂತರ ಹೆಚ್ ಐ ವಿ ಒಬ್ಬ ಮನುಷ್ಯಗೆ ಬರುವಂತ ಸಾಧ್ಯತೆ ಇರುವಂಥದ್ದು, ಒಬ್ಬ ವ್ಯಕ್ತಿಗೆ ನಾಲ್ಕೇ ಮಾರ್ಗದ ಮುಖಾಂತರ ಬರುವಂಥದ್ದು. ಈಗ ನಾನು ನಿಮ್ಮನ್ನು ಕೇಳಿದ್ರೆ ಆ, ತಾವು ಈ ಒಂದು ಅಪರಾಧ ಜಗತ್ತಿಗೆ ಹೇಗೆ ಬಂದ್ರಿ ಅಂತ ಕೇಳಿದ್ರೆ ತಮ್ಮಲ್ಲಿ ಏನೇನು ಉತ್ತರಗಳು ಬರ್ಬೋದು? ಅಪರಾಧ ಜಗತ್ತಿಗೆ ನೀವು ಹೇಗೆ ಬಂದ್ರಿ? ಆಕಸ್ಮಿಕವಾಗಿ ಬಂದೆ ಅಂತಾನೆ ಹೇಳ್ತೀರಾ, ಆಕ್ಸಿಡೆಂಟಲಿ. ಈ ಆಕಸ್ಮಿಕ ಹೇಗಾಯ್ತು? ಆಕಸ್ಮಿಕ ಆಗ್ಬೇಕು ಅನ್ನೋ ಒಂದು ಕಾರಣ ಇರುತ್ತೆ ಅಲ್ವಾ? ಸೊ ಅದೇ ರೀತಿನೇ ಇಲ್ಲಿ ಕೂಡ ನಾಲ್ಕು ಮಾರ್ಗದ ಮುಖಾಂತರ ಮಾತ್ರ ಹೆಚ್ ಐ ವಿ ಬರುವಂಥದ್ದು. ಆಕಸ್ಮಿಕ ಅಂತ ಇರಬಹುದು, ಬಟ್ ಆದ್ರೆ ಆ ನಾಲ್ಕು ಮಾರ್ಗಗಳಿಗೂ ಕೂಡ ಕಾರಣ ಇರುತ್ತೆ. ಒಂದು ಮೊದಲನೇದಾಗಿ ಅಸುರಕ್ಷಿತ ಲೈಂಗಿಕ ಸಂಪರ್ಕ ಮಾಡೋದ್ರಿಂದ, ಒಬ್ಬ ಹೆಚ್ ಐ ವಿ ಪೀಡಿತರ ಜೊತೆ, ಹೆಚ್ ಐ ವಿ ಇನ್ಫೆಕ್ಷನ್ ಆಗಿರೋರ್ ಜೊತೆ ಅಸುರಕ್ಷಿತ ಲೈಂಗಿಕ ಸಂಪರ್ಕ ಮಾಡೋದ್ರ ಅಂದ್ರೆ ಕಾಂಡಮ್ ಬಳಸದೆ ಸೆಕ್ಸ್ ಮಾಡೋದ್ರಿಂದ, ಆಯ್ತಾ? ಈಗ ಒಬ್ಬ ವ್ಯಕ್ತಿಗೆ ಹೆಚ್ ಐ ವಿ ಇದೆ ಅಂತ ಹೇಗೆ ಗೊತ್ತಾಗುತ್ತೆ? ಗೊತ್ತಾಗಲ್ಲ, ಅಷ್ಟು ಸುಲಭ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಈಗ ಯಾರಿಗಾದ್ರೂ ಹೆಚ್ ಐ ವಿ ಇದೆ ಅಂತ ಟೆಸ್ಟ್ ಮಾಡದೆ ಗೊತ್ತಾಗಲ್ಲ, ಆಯ್ತಾ? ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ ಮೊದಲನೇ ಯಾವ ಮಾರ್ಗದಿಂದ ಬರುತ್ತೆ ಹೆಚ್ ಐ ವಿ? ಮೊದಲನೇ ಮಾರ್ಗ ಯಾವುದು? ಆ, ಒಬ್ಬ ಹೆಚ್ ಐ ವಿ ಸೋಂಕಿತ ವ್ಯಕ್ತಿ ಜೊತೆ ಅಸುರಕ್ಷಿತ ಲೈಂಗಿಕ ಸಂಪರ್ಕ ಮಾಡೋದ್ರಿಂದ. ನಗುವಂಥದ್ದೇನಿಲ್ಲ ಅದರಲ್ಲಿ.
ಮಂಡ್ಯ ಜಿಲ್ಲಾ ಕಾರಾಗೃಹ ಅಧೀಕ್ಷಕರಾದ ಲೋಕೇಶ್ ಟೀಕೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಎಚ್ಐವಿ ಸೋಂಕು ತಡೆಗಟ್ಟಲು ಜನಸಾಮಾನ್ಯರಲ್ಲಿ ಸೂಕ್ತ ಅರಿವು ಹಾಗೂ ಜಾಗೃತಿ ಮೂಡಿಸುವುದಕ್ಕಾಗಿ ಹಾಗೂ ಇದನ್ನು ಎದುರಿಸಲು ಮುಂದಿರುವ ಸವಾಲುಗಳ ಬಗ್ಗೆ ಚಿಂತಿಸುವ ದಿನ ಇದಾಗಿದೆ ಎಂದರು.
ವಿಶ್ವವೇ ಇವತ್ತು ಮಾಡ್ತಿರೋದು ವಿಶ್ವ ಏಡ್ಸ್ ದಿನಾಚರಣೆ. ಅಂದ್ರೆ ಇಡೀ ವಿಶ್ವದಲ್ಲಿ ಇರುವಂತಹ ನೂರ ತೊಂಬತ್ನಾಲ್ಕು ದೇಶಗಳು ಮಾಡ್ತಾ ಇದೆ. ಎಲ್ಲ ದೇಶಗಳು ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದರ ಪ್ರಾಮುಖ್ಯತೆ ಅಷ್ಟಿದೆ, ಅಷ್ಟು ಇಂಪಾರ್ಟೆನ್ಸ್ ಇದೆ. ಅದರಿಂದ ಸಾವಪ್ಪುವಂತಹದ್ದು, ತುತ್ತಾಗುವಂಥವರು, ಸೋಂಕಿತರಾಗುವವರು ಜಾಸ್ತಿ ಆಗ್ತಿದ್ದಾರೆ. ಅದು ಅರಿವು ಪ್ರತಿಯೊಬ್ಬರಿಗೂ ಮೂಡಬೇಕು ಅನ್ನುವ ದೃಷ್ಟಿಯಲ್ಲಿ ಇವತ್ತು ವಿಶ್ವ ಏಡ್ಸ್ ದಿನಾಚರಣೆ ಮಾಡ್ತಿದ್ದಾರೆ. ಈಗ ಕಳೆದ ನಾಲ್ಕು ವರ್ಷದಲ್ಲಿ ಇದು ಎರಡನೇ ಸರಿ ನಮ್ಮ ಜೈಲಿನ ಆಯ್ಕೆ ಮಾಡಿರೋದು. ಯಾಕಂದ್ರೆ ಬಂದಿ ನಿವಾಸಿಗಳಿಗೆ ಅರಿವು ಮೂಡಬೇಕು, ನಿಮ್ಗೆ ಜ್ಞಾನ ತುಂಬಬೇಕು. ನೀವು ರಿಸ್ಕ್ ಅಲ್ಲಿ ಇರ್ತೀರಾ, ಕೂಲಿ ಕೆಲಸ ಮಾಡ್ತೀರಾ, ಡ್ರೈವಿಂಗ್ ಕೆಲಸ ಮಾಡ್ತೀರಾ, ಬೇರೆ ಯಾವುದೋ ಕೆಲಸ ಮಾಡ್ತೀರಾ, ನಿಮ್ಮ ಸಂಗಾತಿನ ಬಿಟ್ಟು ಮನೆಯವ್ರನ್ನ ಬಿಟ್ಟು ದೂರದಲ್ಲಿ ಇರ್ತೀರಾ, ನೀವು ಲೈಂಗಿಕ ಸಂಪರ್ಕ ಮಾಡುವಂತ ಸಂದರ್ಭಗಳು ಬರಬಹುದು. ಅಂತ ಸಮಯದಲ್ಲಿ ಸುರಕ್ಷಿತವಾಗಿರ್ಬೇಕು.
ಅನೇಕ ಮಂದಿಗಳು ಸರಿಯಾಗಿ ಊಟ ಮಾಡಲ್ಲ, ಸರಿಯಾಗಿ ನಿಮ್ಮ ಆರೋಗ್ಯ ನೋಡ್ಕೊಳೋದಿಲ್ಲ, ತುಂಬಾ ರೋಗಿಗಳು ಇರ್ತೀರ ನೀವು, ರಕ್ತ ನಿಮ್ಗೆ ಪಡ್ಕೊಳ್ಳುವಂತ ಸಂದರ್ಭ ಬರುತ್ತೆ, ವ್ಯಸನಕ್ಕೆ ನೀವು ತುತ್ತಾಗಿರ್ತೀರ, ತುಂಬಾ ಜನ ಡ್ರಗ್ಸ್ ತೆಗೆದುಕೊಳ್ಳೋದು, ಇಂಜೆಕ್ಷನ್ ತೆಗೆದುಕೊಳ್ಳೋದು ಇವೆಲ್ಲ ಮಾಡ್ತಾ ಇರ್ತೀರ. ಹೊರಗಡೆ ಹೋದಾಗ ಅಂತ ಸಂದರ್ಭದಲ್ಲಿ ಸುರಕ್ಷಿತವಾಗಿರ್ಬೇಕು. ಮತ್ತೆ ಗರ್ಭಿಣಿ ಅನ್ನುವಂಥದ್ದು ಪ್ರತಿಯೊಂದು ಮನೆಯಲ್ಲೂ ಆಗುತ್ತೆ. ನಮ್ಮ ಮನೆಯಲ್ಲಿ ಯಾವ್ದಾದ್ರು ನಮ್ಮ ಹೆಂಡತಿ ಆಗ್ಲಿ, ಮಕ್ಕಳಾಗ್ಲಿ, ತಂಗಿ ಆಗ್ಲಿ, ಮೊಮ್ಮಕ್ಕಳಾಗ್ಲಿ ಯಾರಾದ್ರೂ ಗರ್ಭಿಣಿ ಆಗಿದ್ದಾರೆ ಅಂದ್ರೆ ಕಡ್ಡಾಯವಾಗಿ ರಕ್ತ ಪರೀಕ್ಷೆ ಮಾಡಿಸ್ಬೇಕು. ಮಾಡಿಸಿ ಒಂದ್ ವೇಳೆ ತಾಯಿಗಿತ್ತು ಅಂದ್ರೆ ಮಗುಗಿಲ್ದಿರುವಂಗೆ ಮಾಡ್ಬೇಕು. ಈ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ನಿಮ್ಗೆ ಮೊದಲು ಜ್ಞಾನ ತುಂಬಬೇಕು, ಅರಿವು ಮೂಡಬೇಕು ಒಂದೇದು. ಎರಡನೇದು, ನೀವು ತುಂಬಿಸಿ ನಿಮ್ಗೆ ಬಂದಿರುವಂತ ಅರಿವನ್ನ ನಿಮ್ಮ ಹೆಂಡತಿ, ಮಕ್ಕಳಿಗೆ, ಮನೆಯವ್ರಿಗೆ, ಮೊದಲು ಮನೆಯವ್ರಿಗೆ, ಆಮೇಲೆ ಸ್ನೇಹಿತರಿಗೆ, ಆಮೇಲೆ ಅಕ್ಕಪಕ್ಕದವ್ರಿಗೆ ಪಸರಿಸುವಂತ ಕೆಲಸ ಮಾಡಬೇಕು.
ಕಾರ್ಯಕ್ರಮದಲ್ಲಿ ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ಭವಾನಿ ಶಂಕರ್, ಜೈಲರ್ ಬಾರಕೇರ ಮತ್ತು ಪರಮಾನಂದ ಹರಳವಾಳ, ವಿನಾಯಕ್ ಸೇರಿದಂತೆ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರಿದ್ದರು.